ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾನೇ ತುಂಬಾನೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಅಂತಂದ್ರೆ ಇದನ್ನ ತಿಳಿದುಕೊಳ್ಳುವಂತಹ ಅಗತ್ಯತೆ ಎಲ್ಲರಿಗೂ ಇದೆ. ಯಾಕೆ ಅಂತಂದ್ರೆ ಅಡುಗೆ ಮನೆಯಲ್ಲಿ ನಾವು ಉಪ್ಪನ್ನ ಎಲ್ಲರೂ ಬಳಸ್ತೀವಿ, ಆದರೆ ಉಪ್ಪಿನ ಜೊತೆಗೆ ಈ ವಸ್ತು ಇಡಬಾರದು. ಅಕಸ್ಮಾತ್ ಯಾರಾದ್ರೂ ಮನೆಯಲ್ಲಿ ಉಪ್ಪಿನ ಜೊತೆಗೆ ಈ ವಸ್ತುವನ್ನ ಇಟ್ಟಿದ್ದೇ ಆದ್ರೆ ಮನೆ ಏಳಿಗೆ ಆಗೋದಿಲ್ಲ, ಅವರ ಯಾವ ಕೆಲಸಗಳು ಸಕ್ಸಸ್ ಆಗೋದಿಲ್ಲ, ಎಲ್ಲಾ ಕೆಲಸಗಳಲ್ಲಿ ವಿಘ್ನಗಳು ಬರ್ತಾ ಇರುತ್ತೆ. ಹಾಗಾಗಿ ದಯಮಾಡಿ ದಯಮಾಡಿ ಈ ಸಂಚಿಕೆಯನ್ನ ಪೂರ್ತಿಯಾಗಿ ನೋಡಿ. ನೀವೇನಾದ್ರೂ ಉಪ್ಪಿನ ಜೊತೆಗೆ ಈ ಒಂದು ವಸ್ತುವನ್ನ ಇಟ್ಟಿದ್ದೇ ಆದ್ರೆ ಈ ಸಂಚಿಕೆಯನ್ನ ನೋಡಿದ ತಕ್ಷಣ ಹೋಗಿ ಉಪ್ಪಿನಿಂದ ಆ ವಸ್ತುವನ್ನ ಬೇರ್ಪಡಿಸಿ, ನಿಮಗೆ 24 ಅವರ್ಸ್ ಅಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಅಕಸ್ಮಾತ್ ಉಪ್ಪಿನ ಜೊತೆಗೆ ಈ ವಸ್ತುವನ್ನ ನೀವು ಅಂದ್ರೆ ಉಪ್ಪಿನ ಡಬ್ಬದ ಜೊತೆಗೆ ಈ ವಸ್ತುವಿನ ಡಬ್ಬವನ್ನ ಜೊತೆಗೆ ಸೇರಿಸಿ ನೀವು ಇಟ್ಟಿದ್ದೇ ಆದ್ರೆ ನಿಮಗೆ ಯಾವ ರೀತಿಯ ಅಭಿವೃದ್ಧಿಯೂ ಜೀವನದಲ್ಲಿ ಆಗೋದಿಲ್ಲ. ಮನೆಯಲ್ಲಿ ಕಿರಿಕಿರಿ, ಕಲಹ, ದಾಂಪತ್ಯದಲ್ಲಿ ವಿರಸ, ಮಕ್ಕಳ ಮಾತು ಕೇಳೋದಿಲ್ಲ, ವ್ಯಾಪಾರದಲ್ಲಿ ಡೌನ್ ಫಾಲ್ ಆಗ್ತಾ ಇರುತ್ತೆ, ನೌಕರಿಯಲ್ಲಿ ಏನು ಅಭಿವೃದ್ಧಿ ಇರೋದಿಲ್ಲ, ಪೇಮೆಂಟ್ ಇನ್ಕ್ರಿಮೆಂಟ್ ಆಗೋದಿಲ್ಲ, ನಿಮ್ಮ ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗೋದಿಲ್ಲ. ಈ ರೀತಿಯಾಗಿ ಎಲ್ಲಾ ಕೆಲಸಗಳಲ್ಲಿಯೂ ಕೂಡ ವಿಘ್ನ ವಿಘ್ನ ವಿಘ್ನ, ಸೋಲು ಸೋಲು ಸೋಲು. ಹಾಗಾಗಿ ಉಪ್ಪಿನ ಜೊತೆಗೆ ಅಡಿಗೆ ಮನೆಯಲ್ಲಿ ಇದನ್ನ ಇಡಬಾರದು. ಆ ವಿಷಯವನ್ನ ನಾನು ಹೇಳ್ತಾ ಇದ್ದೀನಿ. ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು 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 ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಗೆಲ್ಲುವಂತ ಅವಕಾಶ ಇರುತ್ತೆ. ಇನ್ನುಳಿದ 6-7 ವೀಕ್ಷಕರಿಗೆ ಅಪರೂಪದ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಗೆಲ್ಲುವಂತ ಒಂದು ಅವಕಾಶ ಇರುತ್ತೆ. ನಿಮಗೂ ಆ ಬಹುಮಾನ ಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಜೀತ್ ಮೀಡಿಯಾ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಂಚಿಕೆಯನ್ನ ಪೂರ್ತಿ ನೋಡಿ ಹಾಗೂ ಈ ಸಂಚಿಕೆಯನ್ನ ನೋಡಿದ ನಂತರ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರೊಂದಿಗೂ ಶೇರ್ ಮಾಡಿ. ಅಂದರೆ ಎಲ್ಲರ ಬಾಳಿನಲ್ಲೂ ಬೆಳಕಾಗುತ್ತೆ. ನೀವು ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಫ್ರೀ ಆಗಿ ನಾನು ರೆಮಿಡಿ ಕೊಡ್ತೀನಿ. ನೀವು ಫ್ರೀ ಆಗಿ ರೆಮಿಡಿ ಮಾಡ್ಕೊಳ್ಳಿ, ಖರ್ಚು ಮಾಡ್ಕೊಳಕ್ ಹೋಗ್ಬೇಡಿ. ಇವತ್ತಿನ ಸಂಚಿಕೆಯನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ. ಉಪ್ಪಿನ ಜೊತೆಗೆ ಈ ವಸ್ತುವನ್ನ ಸೇರಿಸಿ ದಯಮಾಡಿ ಇಡಬೇಡಿ. ಯಾಕೆ ಅಂತಂದ್ರೆ ನಾವು ದೇವರ ಮನೆಯನ್ನ ಬಿಟ್ರೆ ಅಡುಗೆ ಮನೆಗೆ ಹೆಚ್ಚಿನ ಎರಡನೇ ಆದ್ಯತೆಯನ್ನ ಕೊಡ್ತೀವಿ ವೀಕ್ಷಕರೇ. ಸೊ ಹಾಗಾಗಿ ಈ ಅಡುಗೆ ಮನೆ ಅನ್ನೋದೇನಿದೆ ನಮಗೆ ಸಾಕ್ಷಾತ್ ಮಾತಾನ್ನ ಪೂರ್ಣೇಶ್ವರಿ ವಾಸ ಆಗಿರುವಂತಹ ಒಂದು ಸ್ಥಾನ ಅಂತಾನೆ ಹೇಳ್ಬೋದು. ಮನೆಯ ಸದಸ್ಯರಿಗೆ ಇಲ್ಲಿ ಶುಚಿಯಾದ, ರುಚಿಯಾದ, ಆರೋಗ್ಯಕರ ಅಡುಗೆ ರೆಡಿ ಆಗುತ್ತೆ ಈ ಸ್ಥಳದಿಂದಲೇ ಅವ್ರಿಗೆ. ಯಾಕೆಂದ್ರೆ ನಾವು ಊಟ ಮಾಡಿದ್ರೆ ಎನರ್ಜಿ ಬರುತ್ತೆ, ಎನರ್ಜಿ ಬಂದ್ರೆ ಕೆಲಸ ಮಾಡ್ತೀವಿ, ಸ್ಟಡಿ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ. ಹಾಗಾಗಿ ಈ ಸ್ಥಾನಕ್ಕೆ ಹೆಚ್ಚಿನ ಮಹತ್ವ ಇದೆ. ಅಡುಗೆ ಮನೆಗೆ ತುಂಬಾ ಸ್ಥಾನ, ಒಳ್ಳೆಯ ಸ್ಥಾನ ಇದೆ. ಇದರಲ್ಲಿ ನೀವು ಉಪ್ಪಿನ ಜೊತೆಗೆ ಈ ವಸ್ತು ಬೆರೆಸಿ ಇಡಬೇಡಿ. ಯಾವುದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಈ ಅಡುಗೆ ಮನೆಯಲ್ಲಿ ಕೆಲವೊಂದು ತಪ್ಪುಗಳನ್ನ ನೋಡಿ. ಎಂಜಲು ಪಾತ್ರೆಗಳನ್ನ ಹಾಗೆ ಸದಾ ಸಿಂಕಲ್ಲಿ ಯಾರು ಇಟ್ಟಿರ್ತಾರೆ ಅವ್ರ ಮನೆಯಲ್ಲಿ ಲಕ್ಷ್ಮಿ ನಿಲ್ಲೋದಿಲ್ಲ, ಕಡಾ ಖಂಡಿತ ಬರ್ದಿಟ್ಕೊಳ್ಳಿ. ಹಾಗಾಗಿ ಎಂಜಲು ಪಾತ್ರೆಗಳನ್ನ ನೀಟಾಗಿ ಅದನ್ನ ತೊಳೆದು ಇಡುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಅಕಸ್ಮಾತ್ ರಾತ್ರಿ ಯಾರು ಎಂಜಲು ಪಾತ್ರೆಗಳನ್ನ ಇಟ್ಟು ಮಲಗ್ತಾರೋ ಆ ಮನೆಯಲ್ಲಿ ಲಕ್ಷ್ಮಿ ಇರೋದಿಲ್ಲ. ನಮಗೆ ತೊಳೆಯೋದಕ್ಕಾಗಲ್ಲ, ಬೆಳಗ್ಗೆನೆ ತೊಳಿತೀವಿ, ವಾಶ್ ಮಾಡ್ಕೋತೀವಿ ಅಂದ್ರೆ ನೀವೇನ್ ಮಾಡ್ಬೇಕು, ಅದರಲ್ಲಿರುವ ಮುಸುರೆಯನ್ನ ತೆಗೆದು ಒಂದು ಡಸ್ಟ್ಬಿನ್ಗೆ ಹಾಕಿ, ಪಾತ್ರೆಗಳಿಗೆ ನೀರು ಹಾಕಿ ಅವನ್ನ ನೆನೆಸಿ ಇಡುವಂತ ವ್ಯವಸ್ಥೆ ಆದ್ರೂ ಮಾಡ್ಕೊಳ್ಳಿ. ಯಾರ ಮನೆಯಲ್ಲಿ ರಾತ್ರಿ ಎಂಜಲು ಪಾತ್ರೆಯನ್ನ ಸಿಂಕಲ್ಲಿಟ್ಟು ಮಲಗ್ತಾರೋ ಅವರ ಮನೆಗೆ ಲಕ್ಷ್ಮಿ ಬರೋದಿಲ್ಲ. ಖಂಡಿತ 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 ಈ ತಪ್ಪು ಮಾಡಬೇಡಿ ವೀಕ್ಷಕರೇ. ಇನ್ನ ಮಾತಾ ಅನ್ನಪೂರ್ಣೇಶ್ವರಿಯ ಆಶೀರ್ವಾದವನ್ನ ಪಡಿಬೇಕು ನೀವು ಅಂತಂದ್ರೆ, ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆಯನ್ನ ಪಡಿಬೇಕು ಅಂತಂದ್ರೆ ನಿಮಗೊಂದೆರಡು ರಹಸ್ಯಗಳನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಸದಾ ಕಲಹ, ಹಣಕಾಸಿನ ಸಮಸ್ಯೆ ಇದೆ ಅಂದ್ರೆ ನಿಮ್ಮ ಗ್ಯಾಸ್ ಸ್ಟವ್ ಏನಿರುತ್ತೆ ಕಟ್ಟೆ, ಆ ಕಟ್ಟೆಯ ಕೆಳಗಡೆ ಯಾರಿಗೂ ಕಾಣದ ರೀತಿಯಲ್ಲಿ ಒಂದು ಸ್ಟೀಲಿನ ಬಟ್ಲಲ್ಲಿ ನೀರನ್ನ ತುಂಬಿ ಇಟ್ಬಿಡಿ. ಈ ನೀರನ್ನ 2 ದಿವಸಕ್ಕೊಂದ್ಸಲ ಚೇಂಜ್ ಮಾಡಿ ಇದನ್ನ ಗಿಡಕ್ಕೆ ಹಾಕ್ತಾ ಬರೋದ್ರಿಂದ ಮನೆಯಲ್ಲಿ ಏಳಿಗೆ ಸದಾ ಇರುತ್ತೆ. ಇದನ್ನ ನೋಟ್ ಮಾಡಿಟ್ಕೊಳ್ಳಿ ಈ ಅಂಶವನ್ನ. ಅದೇ ರೀತಿ ನೀವು ರಾತ್ರಿ ಊಟ ಮಾಡಿ ಅಡುಗೆ ಮನೆಯನ್ನ ಒರೆಸಿ ಕ್ಲೀನ್ ಮಾಡಿಬಿಟ್ಟು ಇನ್ನೇನು ಮಲಗದಕ್ಕೆ ಹೋಗ್ತೀರಿ ಪಾತ್ರೆ ಎಲ್ಲ ತೊಳೆದು ಅನ್ನುವಂಥ ಸಂದರ್ಭದಲ್ಲಿ 2 ಕರ್ಪೂರ 2 ಲವಂಗವನ್ನ ಒಂದು ದೀಪದಲ್ಲಿ ಹಾಕಿ ಉರಿಸಿ ಅದರಿಂದ ಬರುವಂತ ಹೊಗೆಯನ್ನ ಅಡಿಗೆ ಮನೆ ಪೂರ್ತಿ ನೀವು ಪಸರಿಸಿದ್ದೇ ಆದಲ್ಲಿ ಅಡಿಗೆ ಮನೆಗೆ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಬರುತ್ತೆ, ಗುರುವಿನ ಕೃಪೆ ಹೆಚ್ಚುತ್ತೆ, ಗುರುಬಲ ಬರುತ್ತೆ. ಗುರುಬಲ ಬಂತು ಅಂದ್ರೆ ಮನೆಯಲ್ಲಿ ಮಂಗಳ ಕಾರ್ಯ ಆಗತ್ತೆ, ಮಕ್ಕಳಿಗೆ ಕೆಲಸ ಸಿಗತ್ತೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗತ್ತೆ, ಅವರ ಸ್ಟಡಿಯಲ್ಲಿ ಕಾನ್ಸಂಟ್ರೇಷನ್ ಆಗತ್ತೆ, ಎಲ್ಲ ಒಳ್ಳೇದಾಗತ್ತೆ. ಇದನ್ನ ಹ್ಯಾಬಿಟ್ ಮಾಡ್ಕೊಳ್ಳಿ. ಪ್ರತಿದಿನ ಮಲಗುವ ಮುಂಚೆ ನೀವು ಅಡುಗೆ ಮನೆಯನ್ನ ಕ್ಲೀನ್ ಮಾಡಿ ಪಾತ್ರೆಯನ್ನ ತೊಳೆದು ಒರೆಸಿ ಹಾಕಿ ಇನ್ನೇನು ಮಲ್ಗಕ್ ಹೋಗ್ತೀರಿ ಅನ್ನೋ ಸಮಯದಲ್ಲಿ ಒಂದು ದೀಪ ತಗೊಳ್ಳಿ ಅಥವಾ ಮಣ್ಣಿನ ಹಣತೆ ತಗೊಳ್ಳಿ, ಒಂದೇ ಯೂಸ್ ಮಾಡಿ ಪರವಾಗಿಲ್ಲ ಪ್ರತಿದಿನ. ಅದರಲ್ಲಿ 2 ಲವಂಗ 2 ಕರ್ಪೂರ ಹಾಕ್ಬಿಟ್ಟು ಅದಕ್ಕೆ ಅದನ್ನ ಜ್ವಲಿಸ್ಬಿಟ್ಟು ಅದರಿಂದ ಬರುವಂತಹ ಹೊಗೆಯನ್ನ ಅಡಿಗೆ ಮನೆ ಪೂರ್ತಿ ತೋರಿಸಿದಾಗ ಆ ಆಗ್ನೇಯ ದಿಕ್ಕಿನಲ್ಲಿರುವಂತಹ ಎಲ್ಲಾ ನೆಗೆಟಿವಿಟಿ ಅದನ್ನ ಹೊರಗಡೆ ದಬ್ಬುತ್ತೆ, ಪಾಸಿಟಿವಿಟಿ ಒಳಗ್ ಬರುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ. ಖಂಡಿತ ಇದರಲ್ಲಿ ಯಾವ ಡೌಟು ಇಲ್ಲ ವೀಕ್ಷಕರೇ. ಇದನ್ನ ಇವತ್ತಿಂದನೇ ಮಾಡ್ಕೊಳ್ಳಿ. ಇನ್ನ ವೀಕ್ಷಕರೇ, ಮುಖ್ಯವಾದಂತಹ ವಿಷಯ ಹೇಳ್ತೀನಿ. ಅಡಿಗೆ ಮನೆಯಲ್ಲಿ ಈ ಎರಡು ವಸ್ತುಗಳನ್ನ ಸೇರಿಸಿ ಇಡಬೇಡಿ ದಯಮಾಡಿ. ಯಾವ ವಸ್ತು ಅಂದ್ರೆ ನೋಡ್ಕೊಳ್ಳಿ, ಉಪ್ಪು, ಉಪ್ಪಿನ ಜೊತೆ ಅರಿಶಿಣ, ಇದು ತುಂಬಾ ಡೇಂಜರ್ ವೀಕ್ಷಕರೇ. ಉಪ್ಪಿನ ಡಬ್ಬದ ಪಕ್ಕ ಅರಿಶಿಣ ಇಡಬೇಡಿ. ಉಪ್ಪು ಮತ್ತು ಅರಿಶಿಣವನ್ನ ಯಾರು ಒಟ್ಟಿಗೆ ಇಡ್ತಾರೆ, ಮಸಾಲೆ ಡಬ್ಬಿಯಲ್ಲಾಗ್ಬೋದು ಅಥವಾ ಒಂದ್ರ ಪಕ್ಕ ಒಂದು ಇರ್ಬೋದು, ಅವರ ಮನೆಯಲ್ಲಿ ಸದಾ ಕಲಹ, ಜಗಳ, ಅಶಾಂತಿ, ನೆಮ್ಮದಿ ಇರೋದಿಲ್ಲ, ಮಕ್ಕಳು ಮಾತು ಕೇಳೋದಿಲ್ಲ, ದಾಂಪತ್ಯದಲ್ಲಿ ವಿರಸ ಇರುತ್ತೆ, ವ್ಯಾಪಾರ ವ್ಯವಹಾರ ಡೌನ್ ಇರುತ್ತೆ, ಅವರ ಮನೆಯಲ್ಲಿ ಮಾನಸಿಕ ಚಿಂತೆಗಳು ಜಾಸ್ತಿ ಇರುತ್ತೆ, ಮಾನಸಿಕವಾಗಿ ಅವರು ಒಂಥರ ವಿಚಿತ್ರವಾದಂತಹ ಸಂಕಷ್ಟದಲ್ಲಿ ಇರ್ತಾರೆ, ನರಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿರುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಉಪ್ಪು ಮತ್ತು ಅರಿಶಿಣವನ್ನ ಬೇರೆ ಬೇರೆ ಮಾಡಿಡಿ, ದೂರ ದೂರ ಇಡಿ. ಆ ಡಬ್ಬಿಗಳನ್ನ ಎರಡು ಹತ್ರ ಇಡಬೇಡಿ ವೀಕ್ಷಕರೇ ದಯಮಾಡಿ. ಯಾರ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿಣವನ್ನ ಹತ್ರ ಇಡ್ತಾರೋ ಅವರ ಮನೆಯಲ್ಲಿ ಕಷ್ಟಗಳು ತಪ್ಪೋದೇ ಇಲ್ಲ. ಇದನ್ನ ಬರೆದಿಟ್ಕೊಳ್ಳಿ. ಈ ವಿಡಿಯೋವನ್ನ ಲಕ್ಷಾಂತರ ಜನಕ್ಕೆ ಶೇರ್ ಮಾಡಿ. ಅವ್ರು ಏನಾದ್ರೂ ತಪ್ಪು ಮಾಡ್ತಿದ್ರೆ ಅವರು ಇಮ್ಮಿಡಿಯೇಟ್ಲಿ ಅದನ್ನು ಸುಧಾರಿಸ್ಕೋತಾರೆ. ದಯಮಾಡಿ ಅದರಿಂದ ಹೊರಗಡೆ ಬರ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ. ನೋಡಿ, 1 ರೂಪಾಯಿನೂ ನೀವು ಖರ್ಚು ಮಾಡ್ಲಿಲ್ಲ. ಮನೆಯಲ್ಲಿ ಹೋಗ್ತೀರಾ, ಅಡಿಗೆ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿಣದ ಡಬ್ಬಿಯನ್ನ ದೂರ ದೂರ ಇಡ್ತೀರಾ, ಬೇರೆ ಬೇರೆ ಮಾಡ್ತೀರಾ, ನಿಮಗೆ ನಾಳೆಯಿಂದಾನೇ ರಿಸಲ್ಟ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಣ್ಣು ಮುಂದೆ ಏನ್ ಖರ್ಚು ಮಾಡಿದ್ರಿ, 1 ರೂಪಾಯಿನೂ ಖರ್ಚು ಮಾಡ್ಲಿಲ್ಲ. ಇಂಥ ಅದ್ಭುತ ರೆಮಿಡಿಗಳನ್ನ ನಾನು ತಂದು ಪ್ರತಿದಿನ ನಿಮ್ಮ ಮುಂದೆ ಜೀತ್ ಮೀಡಿಯಾದಲ್ಲಿ ದಾರಿದೀಪದಲ್ಲಿ ಹೇಳ್ತಾ ಇರ್ತೀನಿ. ಇದನ್ನ ನೀವು ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮ್ಮ ಸ್ನೇಹಿತರಿಗೂ, ಸಂಬಂಧಿಕರಿಗೂ, ನೆರೆಹೊರೆಯವರಿಗೂ ಎಲ್ರಿಗೂ ಕಳಿಸಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಉದ್ದೇಶ ಅಷ್ಟೇ ವೀಕ್ಷಕರೇ. ನೋಡಿ, ಎಂದಿಗೂ ಉಪ್ಪು ಮತ್ತು ಅರಿಶಿಣವನ್ನ ಸೇರಿಸಿ ಜೊತೆ ಜೊತೆಯಾಗಿಡಬೇಡಿ, ಅವನ್ನ ಬೇರ್ಪಡಿಸಿ ಬೇರ್ಪಡಿಸಿ, ದಯಮಾಡಿ ಬೇರ್ಪಡಿಸಿ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಖರ್ಚೇ ಇಲ್ಲದ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.